ನಮಸ್ಕಾರ, ಕಂಪ್ಲೀಟ್ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಹೂಗಾರ್. ಎಲೆಕ್ಷನ್ ಘೋಷಣೆಗೆ ದಿನಗಣನೆ ಆರಂಭವಾಗಿದೆ. BJP ಹೈ ಮೀಟಿಂಗ್ ಅನ್ನ ಮಾಡಿದೆ. ಬೆಂಗಳೂರಲ್ಲಿ ಅಮಿತ್ ಶಾ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ ಅಂತ್ಯವಾಗಿದೆ. ಬೊಮ್ಮಾಯಿ, ಬಿಎಸ್ವೈ, B.L.ಸಂತೋಷ್ ಸೇರಿ ಪ್ರಮುಖರು ಭಾಗಿಯಾಗಿದ್ರು ಈ ಒಂದು ಸಭೆಯಲ್ಲಿ. ಎಲ್ಲರ ಜೊತೆ ಅಮಿತ್ ಶಾ ಅವರು ಚರ್ಚೆಯನ್ನು ನಡೆಸಿದ್ದಾರೆ. ಕೋರ್ ಕಮಿಟಿ ಸಭೆಯಲ್ಲಿ ಏನಾಯಿತು, ಟಾರ್ಗೆಟ್ ಒನ್ ಫಿಫ್ಟಿಗೆ ಚಾಣಕ್ಯ ಕೊಟ್ಟ ದಶಸೂತ್ರಗಳೇನು, ಇವೆಲ್ಲವೂ ಕೂಡ ನ್ಯೂಸ್ ಏಟೀನ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿ ಸಿಕ್ಕಿದೆ. ಸಭೆಯ ಇನ್ಸೈಡ್ ಮಾಹಿತಿಯನ್ನ ನಿಮಗೆ ಕೊಡ್ತಾ ಹೋಗ್ತೀವಿ. ಎಲೆಕ್ಷನ್ ಘೋಷಣೆ ಇನ್ನೇನು ಕೆಲವೇ ಕೆಲ ದಿನಗಳಲ್ಲಿ ಬಾಕಿ ಇದೆ. ಸೊ ಈ ಸಂದರ್ಭದಲ್ಲಿ ಬಿಜೆಪಿಯಿಂದ ಹೈ ವೋಲ್ಟೇಜ್ ಮೀಟಿಂಗ್ ಆಗಿರುವಂಥದ್ದು ಅಮಿತ್ ಶಾ ಅವರ ನೇತೃತ್ವದಲ್ಲಿ.
ಆ ಕೋರ್ ಕಮಿಟಿಯ ಸಭೆಯನ್ನು ನಡೆಸ್ತೇವೆ. ಅದಲ್ದಲೇನೆ ಉಳಿದ ವಿಷಯಗಳ ಬಗ್ಗೆನೂ ಚರ್ಚೆ ಆಗಿದೆ. ನಾನು ಇಲ್ಲಿ ಮಾಧ್ಯಮದಲ್ಲಿ ಏನು ಹೇಳಕ್ ಸಾಧ್ಯ ಇದೆ ಅಷ್ಟನ್ನು ಹೇಳಿದ್ದೇನೆ. ಎಲ್ಲಾ ಕ್ಷೇತ್ರಗಳನ್ನು ಗೆಲ್ಲೋದು ನಮ್ಮ ಗುರಿ. ಯಾವ ಕ್ಷೇತ್ರವನ್ನು ನಾವು ಕಡೆಗಣಿಸುವ ಪ್ರಶ್ನೆ ಇಲ್ಲ. ಯಾವ ಕ್ಷೇತ್ರದ ಜೊತೆಯಲ್ಲೂ ರಾಜಿಯ ಪ್ರಶ್ನೆ ಇಲ್ಲ, ರಾಜಕೀಯ ರಾಜಿ ಇಲ್ಲ. ಭಾರತೀಯ ಜನತಾ ಪಾರ್ಟಿಯ ಗೆಲುವಿಗೆ ಏನು ಪ್ರಯತ್ನ ಮಾಡಬೇಕು ಆ ಎಲ್ಲ ಪ್ರಯತ್ನವನ್ನು ಎಲ್ಲ ಕ್ಷೇತ್ರಗಳಲ್ಲೂ ಮಾಡ್ತೇವೆ.
ಸರ್, ಇದು ವರುಣಾದಲ್ಲಿ ವಿಜೇಂದ್ರ ಸ್ಪರ್ಧೆ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ? ಆ ಥರದೊಂದು ಟಾಕ್ ನಡೀತಾ ಇದೆ
ನಮ್ಗೇನಂತಂದ್ರೆ ಯಾವ ಸಂದರ್ಭದಲ್ಲಿ ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರು ಸ್ಪರ್ಧೆ ಮಾಡಿದ್ರೆ ಪಕ್ಷದ ಗೆಲುವಿಗೆ ಸೂಕ್ತ ಆಗುತ್ತೋ ಅದನ್ನ ಚುನಾವಣೆ ಡಿಕ್ಲೇರ್ ಆದ್ಮೇಲೆ ನಾವು ನಿರ್ಣಯ ತೆಗೆದುಕೊಳ್ತೀವಿ.
ಇದು ಸರ್, ಮೂವತ್ತೊಂದನೇ ತಾರೀಕು ಏನು ವಿಸಿಟ್ ಜಿಲ್ಲೆಗಳು?
ಜಿಲ್ಲೆ ಜಿಲ್ಲಾ ಮಟ್ಟದ ಕೋರ್ಸ್ ಕೋರ್ ಕಮಿಟಿ ಸಭೆ ಮೂವತ್ತೊಂದನೇ ತಾರೀಕು ನಡೀತದೆ. ಅದಕ್ಕೆ ರಾಜ್ಯದಿಂದ ಪ್ರತಿನಿಧಿಗಳು ಹೋಗ್ತಾರೆ, ಸಂಸದರು ಇರ್ತಾರೆ. ಅದಕ್ಕೊಂದು ತಂಡವನ್ನ ರಾಜ್ಯಾಧ್ಯಕ್ಷರು ಘೋಷಣೆ ಮಾಡ್ತಾರೆ. ಆ ತಂಡ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಸಮಾಲೋಚನಾ ಸಭೆಯನ್ನು ನಡೆಸುತ್ತೆ.
ಪ್ರಧಾನಮಂತ್ರಿಗಳು ಯಾವಾಗ ಬರ್ತಾರೆ ಸರ್ ನೆಕ್ಸ್ಟ್?
ಅವ್ರು ಹೇಳಿದಾರಲ್ಲ, ಏಪ್ರಿಲ್ ಮೊದಲನೇ ವಾರದಲ್ಲಿ ಮತ್ತೆ karnatakaಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಪ್ರತಿ ಬಾರಿ ಬಂದಾಗಲೂ karnatakaಕ್ಕೆ ಆಡಳಿತಾತ್ಮಕವಾಗಿ ರಾಜಕೀಯವಾಗಿ ನಮಗೊಂದು ಶಕ್ತಿ ಬರುತ್ತೆ, ಲಾಭ ಬರುತ್ತೆ. ಇದರಿಂದಲೇ ಬಹಳ ಜನ ಅಪ್ಸೆಟ್ ಆಗಿದ್ದಾರೆ. ಯಾಕೆಂದ್ರೆ ಮೋದಿಜಿಯವರ ನಾಯಕತ್ವಕ್ಕೆ ಸರಿಸಾಟಿಯಾಗಿ ನಿಲ್ಲುವ ಸಾಮರ್ಥ್ಯ ಯಾರ ಹತ್ರಲೂ ಇಲ್ಲ, ಅದು ಗೊತ್ತಿದೆ ಅವರಿಗೆ ವಿಪಕ್ಷದಲ್ಲಿ. ಅದಕ್ಕಾಗಿ ಅವರು ಹತಾಶರಾಗಿದ್ದಾರೆ.
ಸರ್, ಹಳೆ ಮೈಸೂರು ಭಾಗದ ವಿಚಾರವಾಗಿ ಏನಾದ್ರು ಚರ್ಚೆ ಆಯ್ತು?
ಸಮಗ್ರ ಚರ್ಚೆಯಾಗಿದೆ, ಎಲ್ಲವನ್ನೂ ನಾನು ಇಲ್ಲಿ ವಿಶ್ಲೇಷಣೆ ಮಾಡೋಕ್ಕಾಗಲ್ಲ. ಹಳೆ ಮೈಸೂರು ಭಾಗದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯೇ ಭರವಸೆ.
ಅಲ್ಲ, ಇವತ್ತು ಜೆ ಡಿ ಎಸ್ ಅವ್ರು ದೊಡ್ಡ ಮಟ್ಟದ ಸಮಾವೇಶ ಮಾಡಿದ್ದಾರೆ, ಜನ ಸಖತ್ ಜನ ಸೇರಿದ್ದಾರೆ, ಒಳ್ಳೆ ಬೆಂಬಲ ಇದೆ ನಮ್ಗೆ ಅಂತ ಹೇಳ್ತಾ ಇದ್ದಾರೆ ಮೈಸೂರು ಭಾಗ.
ಈಗ ಅವ್ರ ಪಕ್ಷದ ಅವ್ರು ಮಾಡ್ತಾರೆ, ನಾನು ಆ ಪಕ್ಷದ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ನಮ್ಮ ಪಾರ್ಟಿ ನಮ್ಮ ಪಾರ್ಟಿ ಯಾವುದೇ ಪ್ರದೇಶವನ್ನು ಕಡೆಗಣಿಸದೆ ಅವ್ರಿಗೆ ನ್ಯಾಯ ಕೊಡೋ ಕೆಲಸ ಮಾಡಿದೆ. ಮೈಸೂರು ಪುನರ್ಚೇತನ ಇರ್ಬೋದು, ಪಾಂಡವಪುರ ಸಕ್ಕರೆ ಕಾರ್ಖಾನೆ ಇರ್ಬೋದು, ಕೆ ಆರ್ ನಗರ ಸಕ್ಕರೆ ಕಾರ್ಖಾನೆ ಇರ್ಬೋದು, ಅದು ಭಾರತೀಯ ಜನತಾ ಪಾರ್ಟಿ ಪುನಶ್ಚೇತನಕ್ಕೆ ಕೈ ಹಾಕಿದ್ದು. ಕೆಂಪೇಗೌಡರ ಅಸ್ಮಿ ಅಸ್ಮಿತೆಯನ್ನ ಮತ್ತೆ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಷ್ಠಾಪಿಸುವಂತ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡಿದ್ದು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅದೊಂದೇ ಭರವಸೆ, ಹಳೆ ಮೈಸೂರು ಪ್ರಾಂತ್ಯಕ್ಕೂ ಭರವಸೆ. ಹಾಲಿಗೆ ಸಬ್ಸಿಡಿ ಕೊಡೋದನ್ನು ಪ್ರಾರಂಭ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಅದರ ಹೆಚ್ಚು ಲಾಭ ಪಡೆದಂತವರು ಹಳೆ ಮೈಸೂರು ಭಾಗದ ಜನ, ಹಳೆ ಬಾ ಮೈಸೂರು ಭಾಗದ ಜನ. ನಾವು ಹಳೆ ಮೈಸೂರು ಪ್ರಾಂತ್ಯದಲ್ಲೂ ಕೂಡ ಅತಿ ಹೆಚ್ಚಿನ ಸ್ಥಾನವನ್ನು ನಾವು ಗೆಲ್ತೇವೆ.
ಸರ್, ಏನಾದ್ರು ಟಾಸ್ಕ್ ಏನಾದ್ರು ಕೊಟ್ಟಿದ್ದಾರೆ ಸರ್ ರಾಜ್ಯ ನಾಯಕರಿಗೆ? ಏನಾದ್ರು ಟಾಸ್ಕ್ ಅಥವಾ ಟಾರ್ಗೆಟ್ ಅಂತ ಏನಾದ್ರು ಏನಾದ್ರು
ನಾವೆಲ್ಲರೂ ಒಂದು ತಂಡವಾಗಿ ಕೆಲಸ ಮಾಡ್ತೇವೆ. ಇಡೀ ಪಕ್ಷವನ್ನು ಗೆಲ್ಸೋಕೆ ಏನ್ ಬೇಕು ಆ ಪ್ರಯತ್ನ ಮಾಡ್ತೇವೆ. ಯಾರ ಜೊತೆನೂ ರಾಜಕೀಯ ರಾಜಿ ಪ್ರಶ್ನೆ ಇಲ್ಲ.
ಏನಾದ್ರು ಇಷ್ಟು ಸೀಟು ಅಂತ ಏನಾದ್ರು ಟಾರ್ಗೆಟ್ ಇಟ್ಕೊಳ್ಳಿ ಅಂತ ಏನಾದ್ರು ಏನಾದ್ರು ಹೇಳಿದ್ರೆ ಏನಾದ್ರು?
ನಾವು ಎಲ್ಲ ಸೀಟನ್ನು ಗೆಲ್ಲೋದಕ್ಕೆ ನಮ್ಮ ಹೋರಾಟ. ಎಲ್ಲ ಸೀಟು ನೋಡಿ, ಕೆಲವರು ಕೆಲವು ಮಾತು ನಂಬಲ್ಲ. ನಾವು ಲೋಕಸಭೆಯಲ್ಲಿ twenty five plus one twenty six seat ಗೆದ್ವಿ. ಇನ್ನೆರಡನ್ನೂ ಗೆಲ್ಲೋದಕ್ಕೆ ಅವಕಾಶ ಇತ್ತು, ಅಲ್ಲೂ ಎರಡನ್ನೂ ಗೆಲ್ಲೋದಕ್ಕೆ ಅವಕಾಶ ಇತ್ತು. ನಾವು ಯಾವ ಸೀಟನ್ನು ಕಡೆಗಣಿಸೋ ಪ್ರಶ್ನೆ ಇಲ್ಲ, ಎಲ್ಲದಲ್ಲೂ ಗೆಲ್ತೀವಿ. ಎಲ್ಲೂ ಬಿಜೆಪಿ ದುರ್ಬಲ ಇವತ್ತಿಲ್ಲ. ಧನ್ಯವಾದ.
ಆಯ್ತು, ನಡೆಯೋಣ.